ಫೆಲೆಸ್ತೀನ್ನ Hamas ನಾಯಕ ಇಸ್ಮಾಯಿಲ್ ಹನಿಯೆ ಹತ್ಯೆ ನಂತರ ಮಧ್ಯಪ್ರಾಚ್ಯದಲ್ಲಿ ಯುದ್ಧದ ಭೀತಿ ಸೃಷ್ಟಿಯಾಗಿದೆ. Iran ಈಗಾಗಲೇ Israel ಮೇಲೆ ದಾಳಿ ಮಾಡುವುದಾಗಿ ಬಹಿರಂಗವಾಗಿ ಘೋಷಿಸಿದೆ. ಈ ಮಧ್ಯೆ ಈ ವಾರವೇ Israel ಮೇಲೆ Iran ದಾಳಿ ನಡೆಸೋಕೆ ಮುಂದಾಗಿದೆ ಅನ್ನೋ ವರದಿ ಹೊರಬಂದಿದೆ. America ಈ ಬಗ್ಗೆ ಪಶ್ಚಿಮದ ದೇಶಗಳಿಗೆ ಎಚ್ಚರಿಕೆಯನ್ನೂ ನೀಡಿದೆ. ಪಶ್ಚಿಮ ದೇಶಗಳು ಇರಾನ್ನ ದೊಡ್ಡ ದಾಳಿಯನ್ನ ಎದುರಿಸೋಕೆ ಸಿದ್ಧವಾಗಿರಬೇಕು ಅಂತ ಶ್ವೇತಭವನ ಎಚ್ಚರಿಸಿದೆ. Israel ಮೇಲಿನ ಯಾವುದೇ ದಾಳಿ ನೀವು ಅಂದಾಜು ಮಾಡಿದ್ದಕ್ಕಿಂತ ದೊಡ್ಡ ಅನಾಹುತವನ್ನ ತರಲಿದೆ ಅಂತ America, ಯುಕೆ ಮತ್ತಿತರ ಪ್ರಭಾವಿ ದೇಶಗಳು ಇರಾನ್ಗೆ ಹೇಳಿವೆ. ಯಾವುದೇ ಕಾರಣಕ್ಕೂ Israel ಮೇಲೆ ದಾಳಿ ಮಾಡಬಾರದು ಅಂತ ಇರಾನ್ಗೆ America ಹಾಗೂ ಯುಕೆ ಕರೆ ಕೊಟ್ಟಿವೆ. ಯುಕೆ ಪ್ರಧಾನಿ ಕೀರ್ ಸ್ಟಾರ್ಮರ್ Iran ಅಧ್ಯಕ್ಷರಿಗೆ ಫೋನ್ ಮಾಡಿ Israel ಮೇಲೆ ಯಾವುದೇ ದಾಳಿ ಮಾಡಬೇಡಿ ಅಂತ ಹೇಳಿದ್ದಾರೆ. ಅದಾಗಲೇ ಪ್ರಾಕ್ಸಿ ಯುದ್ಧ ಶುರು ಮಾಡಿರುವ Iran ಹಿಜ್ಬುಲ್ಲಾ ಮೂಲಕ Israel ಮೇಲೆ ದಾಳಿ ನಡೆಸ್ತಾ ಇದೆ. ಲೆಬನಾನ್ ಮೂಲದ ಹಿಜ್ಬುಲ್ಲಾ ಈಗಾಗಲೇ Israel ಮೇಲೆ 10 ದಾಳಿಗಳನ್ನ ನಡೆಸಿದ್ದಾಗಿ ಘೋಷಿಸಿದೆ. Israel ನ ಸೇನೆ ಐಡಿಎಫ್ನ ಮೈಕೆಲ್ ಅಲೋನ್ ಬೇಸ್ ಮೇಲೆ ದಾಳಿ ನಡೆಸಿರುವುದಾಗಿ ಹಿಜ್ಬುಲ್ಲಾ ಹೇಳಿಕೊಂಡಿದೆ. ಈ ಮೂಲಕ Israel ಗೆ ಮೊದಲು ಪರೋಕ್ಷ ಪೆಟ್ಟು ಕೊಟ್ಟು ನಂತರ ನೇರವಾಗಿ ದಾಳಿ ಮಾಡುವ ಯೋಜನೆಯಲ್ಲಿ Iran ಇದೆ ಅಂತ ವರದಿಗಳು ತಿಳಿಸುತ್ತಿವೆ. ಇನ್ನು Israel ಮೇಲೆ ಯಾವುದೇ ಕ್ಷಣದಲ್ಲಾದರೂ ದಾಳಿ ಮಾಡುವ ನಿರ್ಧಾರ ತೆಗೆದುಕೊಂಡಿರುವ Iran ತನ್ನ ನೂತನ ಸಚಿವ ಸಂಪುಟಕ್ಕೆ ಹಲವರ ನಾಮನಿರ್ದೇಶನ ಮಾಡಿರುವುದು ಸಂಚಲನ ಮೂಡಿಸಿದೆ. Iran ಅಧ್ಯಕ್ಷ ಮಸೂದ್ ಪೆಜೆಶ್ಕಿಯಾನ್ ಅವರು F-14 Tomcat pilot general Aziz Nasirzadeh ಅವರನ್ನ ರಕ್ಷಣಾ ಸಚಿವರಾಗಿ ಹೆಸರಿಸಿದ್ದಾರೆ. ಅಜೀಜ್ 2018ರಿಂದ 2021ರವರೆಗೆ Iran ವಾಯುಪಡೆಯ ಮುಖ್ಯಸ್ಥರಾಗಿದ್ದವರು. ಇರಾನ್ನ ವಾಯುಪಡೆಯ ಸದಸ್ಯರೊಬ್ಬರು ಇಡೀ ರಕ್ಷಣಾ ಸಚಿವಾಲಯದ ಮುಖ್ಯಸ್ಥರಾಗಿರೋದು ಇದೇ ಮೊದಲ ಬಾರಿಗೆ. ತನ್ನ ನೌಕಾಪಡೆಯು ಸ್ಫೋಟಕ ಸಿಡಿತಲೆಗಳೊಂದಿಗೆ ಸುಸಜ್ಜಿತವಾದ ನೂತನ ಕ್ರೂಸ್ ಕ್ಷಿಪಣಿಗಳನ್ನು ಹೊಂದಿರುವುದಾಗಿ ಇರಾನಿಯನ್ ರೆವಲ್ಯೂಷನರಿ ಗಾರ್ಡ್ಸ್ ತಿಳಿಸಿದೆ. ಶನಿವಾರ ಪೂರ್ವ ಗಾಜಾದ ವಸತಿ ಶಾಲೆಯ ಮೇಲೆ ಏಕಾಏಕಿ Israel ದಾಳಿ ನಡೆಸಿದ ಘಟನೆಯಲ್ಲಿ 100ಕ್ಕೂ ಹೆಚ್ಚು ಮಂದಿ ಬಲಿಯಾಗಿದ್ದಾರೆ. ಈ ಘಟನೆಗೂ ಒಂದು ವಾರ ಹಿಂದೆನೆ ಇದೇ ರೀತಿ ಗಾಜಾದ 3 ಶಾಲೆಗಳ ಮೇಲೆ Israel ಮಾರಕ ದಾಳಿ ನಡೆಸಿ 300ಕ್ಕೂ ಹೆಚ್ಚಿನ ಜನರ ಪ್ರಾಣವನ್ನು ಕಸಿದುಕೊಂಡಿತ್ತು. Israel ನ ಕ್ರೂರ ದಾಳಿಗಳು ನಡೀತಾ ಇದ್ದಂತೆ Israel ವಿರುದ್ಧ Iran ಭಾರೀ ದಾಳಿ ನಡೆಸೋಕೆ ಸಜ್ಜಾಗಿದೆ ಅಂತ ಅಮೆರಿಕದ ಶ್ವೇತಭವನ ಮಾಹಿತಿಯನ್ನ ಹಂಚಿಕೊಂಡಿದೆ. America ಅಧ್ಯಕ್ಷ ಜೋ ಬೈಡೆನ್ ಪಶ್ಚಿಮ ದೇಶಗಳ ನಾಯಕರನ್ನ ಕರೆದು Israel ಮೇಲೆ ದಾಳಿ ಮಾಡುವ Iran ಬೆದರಿಕೆ ಸೇರಿದಂತೆ ಈ ಪ್ರದೇಶದಲ್ಲಿ ನಡೀತಿರುವ ಉದ್ವಿಗ್ನ ಪರಿಸ್ಥಿತಿಯ ಬಗ್ಗೆ ಸುದೀರ್ಘ ಚರ್ಚೆ ನಡೆಸಿದ್ದಾರೆ ಅಂತ ವರದಿಗಳು ತಿಳಿಸಿವೆ. ಬ್ರಿಟನ್, ಫ್ರಾನ್ಸ್, ಜರ್ಮನಿ ಮತ್ತು ಇಟಲಿ ನಾಯಕರೊಂದಿಗೆ ಜೋ ಬೈಡನ್ ಹಲವು ವಿಷಯಗಳ ಕುರಿತು ಮಾತಾಡಿದ್ದಾರೆ ಅಂತ ಶ್ವೇತಭವನದ ವಕ್ತಾರ ಜಾನ್ ಕಿರ್ಬಿ ತಿಳಿಸಿದ್ದಾರೆ. America Israel ರಕ್ಷಣೆಗಾಗಿ ಪೂರ್ವ ಮೆಡಿಟೇರಿಯನ್ ನೌಕಾಪಡೆಯ ದಾಳಿ ಗುಂಪನ್ನ ನಿಯೋಜನೆ ಮಾಡಿರೋದಾಗಿಯೂ ವರದಿಗಳು ತಿಳಿಸಿವೆ. ಈ ನಡುವೆ ಯುನೈಟೆಡ್ ಕಿಂಗ್ಡಮ್ನ ನೂತನ ಪ್ರಧಾನಿ ಕೀರ್ ಸ್ಟಾರ್ಮರ್ ಅವರು ಮಧ್ಯಪ್ರಾಚ್ಯದ ಬೆಳವಣಿಗೆಗಳ ಕುರಿತು America, ಫ್ರಾನ್ಸ್, ಜರ್ಮನಿ ಹಾಗೂ ಇಟಲಿ ನಾಯಕರ ಜೊತೆ ಮಾತಾಡಿದ್ದೇನೆ. ಪರಿಸ್ಥಿತಿ ತಿಳಿಗೊಳಿಸೋಕೆ ಹಾಗೂ ಗಾಜಾದಲ್ಲಿ ಅಪಹೃತರ ಬಿಡುಗಡೆ ಮತ್ತು ಕದನ ವಿರಾಮದ ಪ್ರಯತ್ನಗಳಿಗೆ ನನ್ನ ಸಂಪೂರ್ಣ ಬೆಂಬಲ ಇರೋದಾಗಿ ತಿಳಿಸಿದ್ದೇನೆ ಅಂತ ಎಕ್ಸ್ನಲ್ಲಿ ತಿಳಿಸಿದ್ದಾರೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.